ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಮಾರಾಟಕ್ಕಾದ ಅಂತ ಹೇಳ್ತಾರೆ, ಫೋರ್ಡ್ ಫಿಗೋನಾ ಇದು?
ಹೌದು, two thousand eleven.
ಎರಡು ಸಾವಿರದ ಹನ್ನೊಂದು ಮಾಡಲು, ಟಾಪ್ ಎಂಡ್ ವೇರಿಯಂಟ್ ಐತ್ರಿ?
Top end model. ಹಾಂ, ಸಿಂಗಲ್ ಓನರು.
ಹ್ಞೂ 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 ಓಕೆ, ತಾವು ಸಿಂಗಲ್ ಓನರಾ?
ಹೌದು ಹೌದು.
ಓಕೆ, ನಿಮ್ಮ ಗಾಡಿ ಯಾರು ತೊಗೊಂತಾರ ಅವರು ಸೆಕೆಂಡ್ ಓನರ್ ಆಗ್ತಾರೆ ರೀ ಅಂದ್ರೆ.
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟು ಓಡಿಸಿರಿ ಇಲ್ಲಿ ತನಕ ಕಿಲೋಮೀಟ್ರು?
ಒಂದು ತೊಂಬತ್ತು ಸಾವಿರ ಓಡೈತೆ, ತೊಂಬತ್ತು, ನೈಂಟಿ ತೌಸಂಡ್.
ತೊಂಬತ್ತು ಸಾವಿರ ಕೂಡ ಓಡಿರೋದು ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಇದು?
ಹೌದು, ಜೆನ್ಯೂನ್ ರನ್ನಿಂಗ್ ತೊಂಬತ್ತೆರಡು ಸಾವಿರದ ಆರುನೂರು ಆರುನೂರು.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ ತಾವು? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೆಪ್ನಿ ಐದು ಟೈರ್?
Tyre front hundred percent front.
ಹ್ಞೂ Okay.
ಹೊಸ ಟೈರು ಹಾಕ್ಸಿ ಒಂದು ಟೆನ್ ಫಿಫ್ಟೀನ್ ಡೇಸ್ ಆಗಿದೆ.
ಹಾಂ.
ಬ್ಯಾಕು ನೈಂಟಿ ಪರ್ಸೆಂಟ್ ಇದೆ.
ಓಕೆ.
ಅದು ಹಾಕ್ಸಿ ಒಂದು ಒಂದೂವರೆ ತಿಂಗಳಾಗಿದೆ.
ಹಾಂ, ಸ್ಟೆಪ್ನಿ?
ಹ್ಞೂ, ಸ್ಟೆಪ್ನಿನೂ ಕೂಡ ಚೆನ್ನಾಗಿದೆ, ಅದು ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ ಸರ್, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಏನಪ್ಪಲ್ಲ ಯಾವ ಥರ ಇಟ್ಟಿದ್ದೀರ ತಾವು?
ಇನ್ ಇನ್ engine condition number one condition. ಈಗ ಇವಾಗ ಎಫ್ ಸಿ ಮಾಡಿಸ್ಬೇಕಾದ್ರೆ, ಅದು ಹೋಗ್ಬೇಕಾದ್ರೆ ಎಫ್ ಸಿಗೆ ಆ ಇಂಜಿನ್ ಕಂಡೀಷನ್ನೇ ಹಂಡ್ರೆಡಲ್ಲಿ ninety eight point six percentage ಕೊಟ್ಟಿದ್ದಾರೆ ಇಲ್ಲಿ ಆರ್ ಟಿ ಒ ಅಪ್ರೂವಲಲ್ಲೇ.
ಹ್ಞೂ ಓಕೆ, ಎಫ್ ಸಿ ಮಾಡ್ಸೋಕೆ ನೀವು ಹೋದಾಕರ?
ಇಂಜಿನ್ ಹೌದು, ಅದನ್ನು ಅದನ್ನ ಸ್ಕ್ಯಾನ್ ಮಾಡ್ತಾರೆ, ಚೆಕ್ ಮಾಡ್ತಾರೆ ಇಂಜಿನ್ ಕಂಡೀಷನ್ ಹೇಗೆ ಅದೆಲ್ಲ ಚೆಕ್ ಮಾಡ್ತಾರಲ್ಲ, ಅದರಲ್ಲಿ ತೊಂಬತ್ತೆಂಟು point ninety eight point six ಅಂತಂದರೆ ಇಂಜಿನ್ ಆ ಮಟ್ಟಕ್ಕಿದೆ ಅಂತ ಅರ್ಥ.
ಹ್ಞೂ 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 ಹ್ಞೂ
ಇಂಜಿನ್ ಕಂಡೀಷನ್ ಸೂಪರ್ ಆಗಿದೆ ಅಂತ ನಿಮಗೆ ಎಫ್ ಸಿಗೆ ಯಾವುದು ಡೈರೆಕ್ಟ್ ಹೋಗಿದೆ, ಆ ಬ್ರೋಕರ್ ವೈಸ್ ಹೋಗಿಲ್ಲ.
ಓಕೆ ಹೌದು. ಹ್ಞೂ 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 ಹ್ಞೂ
Fresh F C, fresh insurance ಮಾಡಿಸಿ ತ್ರೀ ಫೋರ್ ಡೇಸ್ ಆಗಿದೆ.
ಓಕೆ, ಎಫ್ ಸಿ ಕೂಡ ಫ್ರೆಶ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ, ಇನ್ಶೂರೆನ್ಸ್ ಕೂಡ ಫ್ರೆಶ್ಶೇ ಸಿಗುವಂಥದ್ದು. ನೈಂಟಿ ಏಯ್ಟ್ ಅಬೋ ಪರ್ಸೆಂಟೇಜ್ ತನಕ ಇಂಜನ್ ಕಂಡೀಷನ್ ಅಷ್ಟು ಕಂಡೀಷನ್ ಅಂತ.
ಹೌದು ಹೌದು. ಇಂಜಿನ್ ಕಂಡೀಷನ್ ಹೌದು, ಹಂಡ್ರೆಡಲ್ಲಿ ಅದು ಹಂಡ್ರೆಡಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ಬರೋದೊಂದು ಲಕ್ ಅದು.
ಹ್ಞೂ ಹ್ಞೂ ಅದೇ ಅದೇ ಹ್ಞೂ
ಅದು ಒಂದು ಒಂದು ವರ್ಷದ ಶೋರೂಮಿಂದ ಒಂದು ವರ್ಷದ ಗಾಡಿ ಬರುತ್ತಲ್ಲ ಆ ಥರ.
ಓಕೆ. ಹಾಂ ಹೌದು ಹೌದು, ಆ ಥರ ಇಂಜನ್ ಕಂಡೀಷನ್ ಇಟ್ಟಿದ್ದೀರ ತಾವು.
ಶೋರೂಮಿಂದ ಆರು ತಿಂಗಳು, ಶೋರೂಮಿಂದ ಬಂದು ಆರು ತಿಂಗಳಿಗೆ ಅಷ್ಟು ಪರ್ಸೆಂಟೇಜ್ ಬರುತ್ತಲ್ಲ, ಆ ಮಟ್ಟಕ್ಕೆ ಬಂದಿದೆ ಫೈ ಒಂದು ಪರ್ಸೆಂಟೇಜು.
ಹ್ಞೂ
ಅಂದರೆ ಇವಾಗೆಲ್ಲ ಎಫ್ ಸಿ ಮಾಡಬೇಕಾದ್ರೆ ತುಂಬ ರೂಲ್ಸು ರೆಗ್ಯುಲೇಷನ್ ಮಾಡ್ತಾರೆ.
ಓಕೆ, ಹೌದು.
ಇಂಜಿನ್ನು ವೀಕ್ ಇದ್ದರೆ ಮಾಡೋಕ್ಕೋಗಲ್ಲ.
ಹ್ಞೂ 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 ಹೌದು ಸರ್, ಹೌದು.
ಬಾಡಿ ಲೈನು ಅಷ್ಟೇ, ಬಾಡಿ ಲೈನು ಕೂಡ ಒಂದು ಚೂರು ಡೆಂಟ್ ಇಲ್ಲ, ಸ್ಕ್ರ್ಯಾಚ್ ಇಲ್ಲ.
ಹ್ಞೂ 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 ಹ್ಞೂ
ಎಲ್ಲೂ ಕೂಡ ಒಂಚೂರು ಸ್ವಲ್ಪನೂ ಸ್ಕ್ರ್ಯಾಚ್ ಇಲ್ಲ.
ಓಕೆ.
ಆಮೇಲೆ ಏರ್ ಬ್ಯಾಗ್ ಬರುತ್ತೆ. ಇದು ಟಾಪ್ ಎಂಡ್ ಮಾಡಲಿ, air bag, A B S ಮತ್ತು power mirror, power me window
ಹಾಂ. okay.
with Android system ಮತ್ತು front recording camera, twenty four hours recording ಆಗ್ತಾ ಇರುತ್ತೆ. ಅದು ಕೂಡ ರೆಕಾರ್ಡಿಂಗ್ ಕ್ಯಾಮ್ರಾ ಇದೆ.
ಫ್ರಂಟ್ ಸೈಡಾ? ಹ್ಞೂ.
ಹಾಂ, ಫ್ರಂಟು.
ಓಕೆ, ಬ್ಯಾಕ್ ಕ್ಯಾಮ್ರಾನು ಇದೆಯಾ ಸರ್?
ಆಮೇಲೆ ಬ್ಯಾಕ್ ಕ್ಯಾಮ್ರಾನು ಬ್ಯಾಕ್ ಕ್ಯಾಮ್ರಾನೂ ಇದೆ. ಸೀಟ್ ಕವರ್ ಹೊಸದು.
ಹಾಂ.
ಆಮೇಲೆ ಬಾಡಿ ಲೈನ್ ಮಾತ್ರ ಇಂಟೀರಿಯರು ಇವತ್ತು ತಂದಂಗಿದೆ. ಬಾಡಿ ಲೈನ್ ಇಂಟೀರಿಯರ್ ಮಾತ್ರ ಸೂಪರ್ ಆಗಿದೆ.
ಹೌದಾ?
ಹಾಂ, ಎಲ್ಲ ಹೊಸ ಬ್ಯಾಟ್ರಿನೂ ಕೂಡ ಹಾಕ್ಸಿ ಒಂದು ವಾರ ಆಗಿದೆ. ಹೊಸ ಬ್ಯಾಟ್ರಿ, ಆಮ್ರಾನ್ ಬ್ಯಾಟ್ರಿ, ಅದು ಒಂದು ಆರು ಸಾವಿರದ ಎಂಟುನೂರು ಕೊಟ್ಟು ಹೊಸ ಬ್ಯಾಟ್ರಿ ಹಾಕ್ಸಿರೋದು.
ಹ್ಞೂ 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 ಓಕೆ ಸರ್, ಈ ಅದೇ ಈ ಗಾಡಿ ಟಾಪ್ ಆ್ಯಂಡ್ ವೇರಿಯಂಟ್ ಅಂದ ಬಳಿಕ power steering, power window, A C work, music system, central lock, air bag, ಇದು ಎಲ್ಲ ಕೂಡ ಫೀಚರ್ಸು.
ಎಲ್ಲ ಹೊಸದೇ. ಎಲ್ಲ ಬಂದ್ಬಿಡ್ತದೆ. ಪ್ಯಾಸೆಂಜರ್ ಇರಬೇಕು, ಡ್ರೈವರ್ ಇರಬೇಕು, ಎಲ್ಲ ಬಂದ್ಬಿಡ್ತದೆ. ಎಲ್ಲ ಎ ಟು ಜೆಡ್ ಬಂದ್ಬಿಡುತ್ತೆ.
ಹಾಂ ಹಾಂ ಓಕೆ ಸರ್, ಓಲ್ಡ್ ಮಾಡಲ್ ಇದ್ದರೂ ಕೂಡ ಏನಾದರೂ ಟೆಸ್ಟಿಂಗು ಶೋರೂಮ್ ಅಲ್ಲಿ ಹೆಂಗೆ ತೊಗೊಂತೀರ ನಾವು ಗಾಡಿ ಅದೇ ಥರ.
ಅಂದರೆ ಅದು ಸಿಂಗಲ್ ಹ್ಯಾಂಡ್ ಆಗಿರೋದಕ್ಕೆ ಅವರು ಈಗ ಲೇಡಿ ಯೂಸ್ ಮಾಡಿರೋದು.
ಹ್ಞೂ ಹ್ಞೂ ಹೌದಾ? ಹಾಂ ಹಾಂ
ಲೇಡಿ ಯೂಸ್ ಮಾಡಿರೋದ್ರಿಂದ, ನಮ್ಮ ವೈಫ್ ಅವರೇ ಯೂಸ್ ಮಾಡಿರೋದ್ರಿಂದ, ಲೇಡಿ ಯೂಸ್ ಅದು ಇನ್ಫೋಸಿಸ್ಗೆ ಯೂಸ್ ಮಾಡಿರೋದ್ರಿಂದ
ಹ್ಞೂ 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 ಓಕೆ
ಜಾಸ್ತಿ ಅದು ರಫ್ ಆಗಿಲ್ಲ.
ಓಕೆ, ಆಲ್ಮೋಸ್ಟ್ ಅಲ್ಲಿ ಕಸ್ಟಮರು ಎಂಥವ್ರು ಗಾಡಿ ಹುಡ್ಕಾಡತ್ತ ಹುಡ್ಕಾಡ್ತಾರಂದರೆ ಇದೇ ಥರ ಇಂಜಿನಿಯರಿಂಗ್ ಆಗಿರಬೇಕು, ಡಾಕ್ಟ್ರ್ ಆಗಿರಬೇಕು, ಒಟ್ಟು ಏನಾದರೂ ಗೋರ್ಮೆಂಟ್ ಜಾಬು ಅಥವಾ ಪ್ರೈವೇಟ್ ಜಾಬ್, ಒಟ್ಟು ಅವರು ಅವ್ರ ಕೈಯಲ್ಲಿ ಏನು ಇರುತ್ತಲ್ಲ ದೊಡ್ಡ ಮಟ್ಟದಲ್ಲಿ ಜಾಬು, ಅವರು ಅವ್ರ ಕಾರ್ನೇ ಹುಡ್ಕಾಡ್ತಾ ಇದ್ದಾರೆ.
ಹ್ಞೂ
ಅಂದರೆ ನಿಮ್ಮ ಕಾರು ಎಸ್ಪೆಷಲಿ ಹೇಳ್ಬೇಕಂದ್ರೆ ಈ ಕಾರು ತುಂಬ ಜನ ಹುಡ್ಕಾಡ ಹುಡ್ಕಾಡ್ತಾರೆ ಸರ್. ಯಾಕಂದ್ರೆ ಕಂಡೀಷನ್ ಇರೋದಕ್ಕೆ. ಈಗ ನೀವು ಸಿಂಗಲ್ ಓನರ್ ಆದರೂ ಕೂಡ ಎರಡು ಸಾವಿರದ ಹನ್ನೊಂದು ಮಾಡಲ್ ಗಾಡಿ ಆದಂದ ಬಳಿಕ ಏನಾದರೂ ತೊಂಬತ್ತು ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟೇಜ್ ಅಬೋನಿ ಇಟ್ಟಿದ್ದೀರ ಅಂದರೆ ಇಂಜನ್ ಕಂಡೀಷನು ಈ ಥರ.
ಎಮಿಷನ್ ಟೆಸ್ಟು ಕೂಡ ಎಮಿಷನ್ ಟೆಸ್ಟು ಕೂಡ ಹೊಸದೇ ಮಾಡಿಸಿರೋದು.
ಹ್ಞೂ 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 ಹ್ಞೂ
ಎಮಿಷನ್ ಟೆಸ್ಟು ಎಷ್ಟು ಸ ಹಂಡ್ರೆಡಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್.
ಹ್ಞೂ
ಅಂದರೆ ಈ ಇವಾಗ ಎಷ್ಟು ಫುಲ್ ರೈಸ್ ಮಾಡಿದ್ರೆ, ಅಂದರೆ ನೂರಕ್ಕೆ ತೊಂಬತ್ನಾಲ್ಕು ಪರ್ಸೆಂಟ್ ಸ್ಮೋಕ್ ಬರಲ್ಲ ಅಂತ ಅರ್ಥ.
ಹ್ಞೂ
ಅಂದರೆ ಅಂದ್ರೆ ಸಿಕ್ಸ್ ಪಾಯಿಂಟ್ ಸೆವೆನ್ ಅಂದರೆ ಇದು ಹೊಸ ಗಾಡಿ ಫೀಲ್ ಬರ್ತಾ ಇದೆ, ಅಂದರೆ ಸ್ಮೋಕ್ ಇಲ್ಲ ಅಂತ.
ಹ್ಞೂ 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 ಅದೇ ಸರ್, ಅದೇ ಕಸ್ಟಮರ್ ಈ ಥರ ಗಾಡಿನೇ ಹುಡುಕಾಡೋದು ಸರ್ ಈ ಥರ.
ಈಗ ಎಮಿಷನ್, ಹೌದು, ಎಮಿಷನ್ ಟೆಸ್ಟನ್ನು ಮಾಡಿಸಿರೋದ್ರಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಅಂತ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅಂದರೆ ಅರ್ಥ ಅಂದರೆ ಇದರಲ್ಲಿ ಸ್ಮೋಕೇ ಇಲ್ಲ ಅಂತ ಅರ್ಥ ಅಲ್ಲ ಲೆಕ್ಕ. ಅಂದರೆ ನೀವು ಗಾಡಿ ಥರ ಹೆಂಗೆ ಬರ್ತದೆ ಹಂಗೆ.
ಹೌದು ಸರ್. ಹ್ಞೂ
ಈಗ ಲೆಕ್ಕಾಚಾರ ಒಂದೊಂದು ಗಾಡಿ ನೈಂಟಿ ಟು ಪರ್ಸೆಂಟ್ ಬರ್ತದೆ. ನೈಂಟಿ ಟು ಪರ್ಸೆಂಟ್ ಅಂದರೆ ನೈಂಟಿ ಟು ಪರ್ಸೆಂಟ್ ಸ್ಮೋಕೇ ಬರ್ತದೆ. ಇನ್ನು ಇನ್ನು ಏಯ್ಟ್ ಪರ್ಸೆಂಟ್ ಹಂಗಿರ್ತದೆ. ಈ ಗಾಡಿಗೆ ಬರೀ ಓನ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಅಂದರೆ ಹೆವಿ ರೈಸ್ ಮಾಡಬೇಕು.
ಹೌದು ಹೌದು ಸರ್.
ಅಂದರೆ ಬ್ಯಾಟ್ರಿ ಗಿಟ್ರಿ ಡೆಡ್ ಆದಾಗ ಯೂಸ್ ರೈಸ್ ಮಾಡ್ತಾರಲ್ಲ, ಹಂಗಾದ್ರೆ ಮಾತ್ರ ಬರೋದು ಹೊಗೆ, ಸ್ಮೋಕೇ ಬರಲ್ಲ ಇದರಲ್ಲಿ.
ಹಾಂ ಹ್ಞೂ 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 ಅಷ್ಟು ಸ್ಮೂತಿಯಾಗಿ ಐತ್ರಿ.
ಹೆವಿ ರೈಸ್ ಅಂತಂದ್ರೆ ಅಂತ ಪೆಟ್ರೋಲ್ ಗಾಡಿಗೆ ಬಂದ್ಬಿಡ್ತದೆ.
ಹೌದು,
ಹ್ಞೂ
ಇದು ಡೀಸೆಲ್ ಉಂಟಲ್ಲ ಇದು?
ಹಾಂ, ಡೀಸೆಲ್ ವೇರಿಯಂಟು.
ಹ್ಞೂ ಹ್ಞೂ
ಇಪ್ಪತ್ತೈದು ಇಪ್ಪತ್ತೈದು ಮೇಲೆ ಬರುತ್ತೆ, ಇಪ್ಪತ್ತೈದು ಮೇಲೆ ಕ ಒಳಗಿಲ್ಲ ಮೈಲೇಜ್.
ಮೈಲೇಜು.
ಹಾಂ, ಎ ಸಿ ಮಾತ್ರ ಸಕ್ಕತ್ತಾಗಿದೆ.
ಓಕೆ ಸರ್.
ಎ ಸಿ ಕೂಡ ಹೊಸ ಫ್ರೆಶ್ ಆಗಿ ಅದನ್ನ ಕೂಲಿ ಕೂಲ್ ಮಾಡಿಸಿದ್ದು.
ಹಾಂ ಹಾಂ
ಹ್ಞೂ.
ಓಕೆ ಸರ್, ಅದೇ ಏನು ರೇಟದ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಎರಡು ಅರವತ್ತೈದು ಹೇಳ್ತಾ ಇದ್ದೀವಿ.
ಹ್ಞೂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಎರಡೂವರೆ ಲಕ್ಷ ಲಾಸ್ಟು, ಅದಕ್ಕಿಂತ ಕಮ್ಮಿ ಒಂದು ರೂಪಾಯಿನೂ ಇಲ್ಲ. ಗಾಡಿ ಹಂಗಿದೆ, ಯಾಕಂದರೆ ಸುಮ್ಮನೆ ಯಾರ್ಯಾರೋ ಗಾಡಿ ಏನೇನೋ ತಗೊಳ್ಳೋದಲ್ಲ, ಹಂಗಿದೆ ಗಾಡಿ.
ಹ್ಞೂ ಓಕೆ, ಮಾಡಲ್ ಕೂಡ ಎರಡು ಸಾವಿರದ ಹನ್ನೊಂದು ಐತ್ರಿ. ತಾವು ಓನರು ಸಿಂಗಲ್ ಓನರ್ ಇರುವಂಥವ್ರು. ಗಾಡಿ ನಿಮ್ಮದು ಯಾರು ತೊಗೊಂತಾರೆ?
ಹೌದು, ಸಿಂಗಲ್ ಓನರ್ ಆಗಿದೆ ಗಾಡಿ ಮಾತ್ರ. ಕಂಡೀಷನ್ ನ್ಯೂ ಫ್ರೆಶ್ ಕಂಡೀಷನ್ಸ್ ಇದೆ.
ಹ್ಞೂ ಹ್ಞೂ
ಅದಿರೋದಕ್ಕೆ ನಾವು ಹಂಗೆ ಕೋಟ್ ಮಾಡ್ತಾರೆ. ಯಾಕಂದರೆ ಸುಮ್ಮನೆ ಸಿಂಪಲ್ ಗಾಡಿನೇ ಎರಡು ಸಾವಿರದ ಹನ್ನೊಂದು ಸಿಂಗಲ್ ಓನರು ಆದ್ರೂ ಸುಮಾರು ಗಾಡಿನೂ ಒಂದು ಎರಡು ಲಕ್ಷ ಹೇಳ್ತಾರೆ. ಅಂದರೆ ಏನೂ ಇರಲ್ಲ ಒಳಗಡೆ, ಆ್ಯಂಡ್ರಾಯ್ಡ್ ಸಿಸ್ಟಮ್ ಇರಲ್ಲ, ಒಂದು ಇರಲ್ಲ, ಒಂದು ಟೈರ್ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಫ್ ಸಿ ಒಂದು ವರ್ಷ ಇರ್ತದೆ, ಆರು ತಿಂಗ್ಳು ಇರ್ತದೆ, ಅಂಥವು ಇರ್ತವೆ. ಇದು ಫ್ರೆಶ್ ಎಲ್ಲ ಎಲ್ಲ ಫ್ರೆಶ್ ಆಗಿಬಿಟ್ಟಿರೋದಕ್ಕೆ ಆರಾಮಾಗಿ ನೆಮ್ಮದಿಯಾಗಿ ಒಂದು ಆರು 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 ವರ್ಷ ನೆಮ್ಮದಿಯಾಗಿ, ಐದಾರು ವರ್ಷ ನೆಮ್ಮದಿಯಾಗಿ ಓಡಿಸ್ಬೋದು.
ಹ್ಞೂ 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 ಹ್ಞೂ
ಇನ್ಸೂರೆನ್ಸು ಫ್ರೆಶ್ಶೇ, ನಾಲ್ಕು ಅದು ನಾಲ್ಕು ದಿನ ಆಗಿದೆ.
ಓಕೆ, ಅವ್ರಿಗೆ ಪ್ರತಿಯೊಂದು ಏನೂ ಒಂದು ನಟ್ ಬೋಲ್ಟ್ ಕೂಡ ಹಾಕೋಂಗಿಲ್ಲ.
ಹೊಸ ಟೈರು. ತಗೊಂಡಿರೋರು, ಹೌದು, ತಗೊಂಡು ಹೌದು ತಗೊಂಡಿರೋ ಐವತ್ತು ಸಾವಿರ ಕಿಲೋಮೀಟ್ರ್ ಯಾವುದೇ ಕಾರಣಕ್ಕೂ ಟೈರ್ ಚೇಂಜ್ ಮಾಡ್ಸೋಂಗಿಲ್ಲ. ಐವತ್ತು ಅರವತ್ತು ಸಾವಿರ ಕಿಲೋಮೀಟ್ರ್ ನೆಮ್ಮದಿಯಾಗಿ ಓಡಿಸ್ಬೋದು.
ಓಕೆ ಸರ್, ತಮ್ಮದು ಕೋಟಿಂಗ್ ಪ್ರೈಸ್ನು ಬಂದುಬಿಟ್ಟು ಎರಡು ಲಕ್ಷದ ಅರವತ್ತೈದು ಸಾವಿರ ಹೇಳಕತ್ತೀರಿ. ನಮ್ಮ ಕಡೆಯಿಂದ ಬಂದ್ರಿಗೆ ಹದಿನೈದು ಸಾವಿರ ರೂಪಾಯಿ ಡಿಸ್ಕೌಂಟ್ ಮಾಡಿದ್ರು ಕೂಡ ಎರಡು ಲಕ್ಷದ ಐವತ್ತು ಸಾವಿರಕ್ಕೆ ತಾವು ಗಾಡಿ ಕೂಡ ರೆಡಿನೇ ಇದ್ದೀರಾ?
ಅದೇ ಫೈನಲ್ ಸರ್. ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಬಂದು ಬಾರ್ಗಿಂಗ್ ಮಾಡೋಕ್ಕಾಗಲ್ಲ, ಅದೇ ಫೈನಲ್. ಗಾಡಿ ಹೆಂಗಿದೆ ಅದಕ್ಕೋಸ್ಕರ.
ಓಕೆ, ಇದು ಲೊಕೇಶನ್ ಸರ್ ಗಾಡಿ ಇರುವಂಥದ್ದು?
ಇದು ಲೊಕೇಶನ್ ಬಂದ್ಬಿಟ್ಟು ಕುವೆಂಪು ನಗರ ಸರ್.
ಇದು ಬೆಂಗಳೂರಾ?
ಮೈಸೂರು ಕುವೆಂಪು ನಗರ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ, ಹಾಕಿ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ಸರ್. ಆದಷ್ಟು ನೋಡಿ ನಮ್ಮ ಕಡೆಯಿಂದ ಬಂದವರಿಗೆ ನೋಡ್ಕೊಳ್ಳೋ ಪ್ರಯತ್ನ ಮಾಡಿ. ಹ್ಞೂ.
ಅದೇ ಸರ್, ಈಗ ನಾವು ಯಾಕಂತಂದರೆ ನಾವು ತಗೊಂಡು ನಾವು ತಗೊಳಾಗಲೇ ಟಾಪ್ ಎಂಡ್ ಮಾಡಿ ನಿಮಗೆ ಗೊತ್ತಿಲ್ಲ, ನಾವು ಸುಮಾರು ಈಗ ಕಮ್ಮಿ ಅಂದರೆ ಎಫ್ ಸಿ ಇನ್ಸೂರೆನ್ಸ್ಗೆ ಈಗ ಅದಕ್ಕೆ ಎಫ್ ಸಿ ಇನ್ಸೂರೆನ್ಸು ಟೈರು ಅದರಿಂದನೇ ಒಂದು ಎಪ್ಪತ್ತು ಎಂಬತ್ತು ಸಾವಿರ ಆಗೋಯ್ತಪ್ಪ.
ಹ್ಞೂ ಹ್ಞೂ
ನೀವು ಅದನ್ನೇ ಮೈನ ಅದನ್ನು ಮೈನಸ್ ಮಾಡಿದ್ರೆ ಒಂದೂವರೆ ಲಕ್ಷ ಬಿದ್ಕತ್ ನನಗೆ.
ಹೌದು.
ಅಲ್ವಾ?
ಹ್ಞೂ ಹ್ಞೂ
ಹೊಸ tyre, F C insurance, Android system ಎಲ್ಲ ಟಾಪ್ ಎಂಡ್, ಏನು ಮಾಡ್ಸೋಂಗಿಲ್ಲ ಅವ್ರಿಗೆ, ಎಲ್ಲ ಥರದ್ದು ಇದೆ ಗಾಡೀಲಿ.
ಓಕೆ, ತಮ್ಮದು ಫೈನಲ್ ರೇಟ್ ಎರಡೂವರೆನಾ?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀವಿ.
ಯಾಕೆ ನಮ್ಗೆ ಒಂದೂವರೆ ಲಕ್ಷ ಸಿಕ್ ಒಂದೂವರೆ ಲಕ್ಷ ಸಿಕ್ಕಂಗೆ ಐತೆ ಗಾಡಿ ನನಗೆ.
ಹೌದು, ಎಲ್ಲ ಕೂಡ ತಾವು ಮಾಡಿಸಿದ್ರೆ ಎಫ್ ಸಿ ಇನ್ಸೂರೆನ್ಸ್ ಆಗಿರ್ಬೋದು, ಟೈರ್ ಆಗಿರ್ಬೋದು, ಆ್ಯಂಡ್ರಾಯ್ಡ್.
ಹಾಂ, ಎಲ್ಲನೂ ಈಗ ಹೌದು, ಎಲ್ಲನೂ ಮಾಡಿಸಿದ್ದೀವಿ.
ಹ್ಞೂ
ಇಂಜಿನ್ ಕಂಡೀಷನ್ ಆಗಲಿ, ಒಂದು ಸಸ್ಪೆನ್ಷನ್ನು ಕೂಡ ಸಖತ್ ಸ್ಮೂತ್ ಇದೆ.
ಹ್ಞೂ ಹ್ಞೂ
ಎಲ್ಲ ಸೂಪರಾಗಿದೆ, ಯಾವುದು ಕೂಡ ಎಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ.
ಓಕೆ ಸರ್, ಓಕೆ, ಖಂಡಿತ ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ. Thank you sir.
ಖಂಡಿತ sir, okay sir, thank you.
Okay.